ವೀಕ್ಷಕರೇ, ಹೀಗೆ ರೊಚ್ಚಿಗೆದ್ದು ಆಕ್ರೋಶ ವ್ಯಕ್ತಪಡಿಸುತ್ತಿರೋ ವ್ಯಕ್ತಿ, ಆತನನ್ನು ಸಮಾಧಾನಪಡಿಸುವ ಪ್ರಯತ್ನ ಮಾಡುತ್ತಿರೋ ಅಧಿಕಾರಿಗಳು. ಈ ದೃಶ್ಯ ಕಂಡುಬಂದಿತ್ತು ಚಿಂತಾಮಣಿ ಎಆರ್ಟಿಒ ಕಚೇರಿಯಲ್ಲಿ. ಈ ವ್ಯಕ್ತಿ ಇಷ್ಟು ಆಕ್ರೋಶ ವ್ಯಕ್ತಪಡಿಸಿ ಕಚೇರಿಯ ಬಾಗಿಲು ದೂಡಿಕೊಂಡು ಒಳನುಗ್ಗಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಲು ಕಾರಣ ಅಧಿಕಾರಿಗಳ ನಿರಂತರ ನಿರ್ಲಕ್ಷ್ಯ ಎಂಬುದು ಇವರ ಆರೋಪ. ಇವರ ಹೆಸರು ಬಾಲಾಜಿ ರೆಡ್ಡಿ. ಇವರು ಖಾಸಗಿ ಬಸ್ಗಳ ಮಾಲೀಕರು. ಹತ್ತಾರು ಬಸ್ ಹೊಂದಿರೋ ಇವರು ದೂರು ನೀಡಿದರೆ ಇಲಾಖೆಯಲ್ಲಿ ಯಾವುದೇ ಕ್ರಮ ಇಲ್ಲವಂತೆ. ಜಂಟಿ ಆಯುಕ್ತರಿಗೆ ಕರೆ ಮಾಡಿದರೆ ಕರೆ ಸ್ವೀಕರಿಸುವುದಿಲ್ಲವಂತೆ. ವಾಟ್ಸ್ಆಪ್ನಲ್ಲಿ ದೂರು ನೀಡಿದರೂ ಅದನ್ನು ಕನಿಷ್ಠ ಸೌಜನ್ಯಕ್ಕೂ ನೋಡುವುದಿಲ್ಲವಂತೆ. ಅಲ್ಲಿಗೆ ತಾವು ಆಡಿದ್ದೇ ಆಟ ಎಂಬಂತೆ ಆರ್ಟಿಒ ಇನ್ಸ್ಪೆಕ್ಟರ್ಗಳು ವರ್ತಿಸುತ್ತಿದ್ದಾರೆ ಅನ್ನೋದು ಈ ಬಾಲಾಜಿ ರೆಡ್ಡಿಯವರ ಆರೋಪ.
ಇವಾಗ ಬೇಡ, ನಾನು ಮಾತಾಡೋದು ಅಂತ ನೀನು ಇವಾಗ ಬೇಡ, ಏನಿದೆ ಅವ್ರು
ಒಬ್ಬ ಯೂನಿಫಾರ್ಮ್ ಹಾಕೊಂಡು ನಾಚಿಕೆ ಆಗಲ್ಲ ಇವನಿಗೆ. ಈ ನಂಬರ್ ಹಾಕೊಂಡು ಈ ಒಂದು ಸಪೋರ್ಟ
నేనేం దిగులు
సార్ ಬಿಡಿ, ನೀವು ಬಿಡಿ. ಏನು సార్ మినిస్టర్ నేను పిలిపిస్తాయి, నేను పిలిపిస్తా మినిస్టర్, మినిస్టర్ నేను పిలిపిస్తాయి. ನನ್ನ ಫೋನ್ ಯಾಕೆ ಎತ್ತಲಿಲ್ಲ? ನಾನು ಕೇಳೋದಕ್ಕೆ ನಾನೇನು ಮಾತಾಡಲ್ಲ. ನನ್ನ ಫೋನ್ ಯಾಕೆ ಎತ್ತಲಿಲ್ಲ?
ಯಾವತ್ತು ಯಾವ್ದು ಎತ್ತಿಲ್ಲ ಅವನ ಎಲ್ಲ ಎತ್ತಿದ್ರೆ ಎಲ್ಲಿದ್ರು?
ಎತ್ತಿಲ್ಲ.
ఆయన చెప్తా ఉంది.
ಬ್ರೇಕ್ ಇನ್ಸ್ಪೆಕ್ಟ್ರು ಚೇಳೂರಿಗೆ ಹೋಗಿದ್ರು, ಇಲ್ಲಿ ಡ್ಯೂಟಿ ಬಿಟ್ಬಿಟ್ಟು ಅವತ್ತಿಂದ ಮಾಡ್ತಾನೆ ಇದ್ದೆ, ಮಾಡ್ತಾ ಇದ್ದೆ, ಎತ್ತಲಿಲ್ಲ. ಅಯ್ಯಮ್ಮ ಏನು ವಿಡಿಯೋ ಮಾಡಿದ್ರೆ ಏನು ಜೈಲಿಗೆ ಹಾಕ್ಸ್ತಾರ? ಜೈಲಿಗೆ ಹಾಕ್ಸ್ತಾರ? ಹೋಗ್ತೀನಿ 2 ದಿನ ನೋಡೋಣ. ಏನ್ ಮಾತಾಡ್ತಾ ಇದ್ವಿ ಅಯ್ಯಮ್ಮನ? ಮುನಿವೇಲಿಗೆ ಅವ್ರಿಗೆ ಹಿಂಗೆ ಆಗಿದ್ದು
ಇವಾಗ ಏನ್ ಮಾಡಪ್ಪ ಸುಮ್ಮನೆ ಯಾಕೆ?
ನಾವು ಅಲ್ಲ.
ಅಣ್ಣ, ಸಮಸ್ಯೆ ಏನು ಕಚೇರಿ? ಸಮಸ್ಯೆ ಏನು ಕಚೇರಿಯಲ್ಲಿ ಯಾಕೆ ಗಲಾಟೆ ಮಾಡ್ತಾರೆ? ಸಮಸ್ಯೆ ಏನು ನಿಮ್ದು?
ಸಮಸ್ಯೆ ಇವಾಗ
ಹಾ.
ಆಂಧ್ರಪ್ರದೇಶ ಸೇರಿದಂತೆ ಇತರೆ ಭಾಗಗಳಿಂದ ಬೆಂಗಳೂರಿಗೆ ಸಾಗುವ ಖಾಸಗಿ ಬಸ್ಗಳು ಒಂದೇ ನೋಂದಣಿ ಸಂಖ್ಯೆಯನ್ನು 2-3 ಬಸ್ಗಳಿಗೆ ಹಾಕಿ ಓಡಿಸುತ್ತಿದ್ದಾರಂತೆ. ಅಂದರೆ ಸರ್ಕಾರಕ್ಕೆ ಪ್ರತಿ ತಿಂಗಳು ಲಕ್ಷಾಂತರ ರೂಪಾಯಿ ತೆರಿಗೆ ವಂಚನೆ ಮಾಡುತ್ತಿದ್ದು, ಈ ಸಂಬಂಧ ದೂರು ನೀಡಿದರೂ ಅಧಿಕಾರಿಗಳು ಕಿವಿಗೊಡುತ್ತಿಲ್ಲ ಅನ್ನೋದು ಇವರ ಆಕ್ರೋಶವಾಗಿದೆ. ಆರ್ಟಿಒ ಇನ್ಸ್ಪೆಕ್ಟರ್ಗಳು ಆರ್ಟಿಒ ಅವರ ಮಾತಿಗೆ ಬೆಲೆಯೇ ನೀಡುವುದಿಲ್ಲ ಅಂತ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಜಂಟಿ ನಿರ್ದೇಶಕರಿಗೆ ದೂರು ನೀಡಿದರೂ ಯಾವುದೇ ಕ್ರಮ ವಹಿಸುತ್ತಿಲ್ಲ. ಅಕ್ರಮ ಎಸಗುತ್ತಿರುವ ಖಾಸಗಿ ಬಸ್ ಮಾಲೀಕರೊಂದಿಗೆ ಆರ್ಟಿಒ ಇನ್ಸ್ಪೆಕ್ಟರ್ಗಳು ಶಾಮೀಲಾಗಿ ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡುತ್ತಿದ್ದಾರೆ ಎಂಬುದು ಬಾಲಾಜಿ ರೆಡ್ಡಿಯವರ ನೇರ ಆರೋಪವಾಗಿದೆ.
ಇನ್ಸ್ಪೆಕ್ಟರ್ ನಿಮ್ಮನ್ಗೆ ಹೇಳೋಣ ಅಂದ್ರೆ ನಮ್ಮ ಫೋನ್ ಎತ್ತಲ್ಲ, ಆಫೀಸಲ್ಲಿ ಯಾರೂ ಇಲ್ಲ.
ಇದು 3 ತಿಂಗಳಿಂದ ಒಂದು ಕೇಸ್ ಆಗಿದೆನಾ?
ತಾವರಣ ತಾವು
ನಾವು ಬಾಲಾಜಿ ರೆಡ್ಡಿ ಅಂತ ಬಸ್ ಓನರ್.
ಸಮಸ್ಯೆ ಏನಣ್ಣ ತಮ್ಮದು?
ಸಮಸ್ಯೆ ನಿಮ್ಮ ಫೋನ್ ಐತಲ್ಲ, ನಮ್ಮ ಫೋನು, ನಾನು ಬಸ್ ಓನರ್, ನಾನು ಟ್ಯಾಕ್ಸ್ ಕಟ್ಟೋನು. ಬ್ರೇಕ್ ಇನ್ಸ್ಪೆಕ್ಟರ್ಗಳು 1 ಗಂಟೆ 2 ಗಂಟೆಗೆ ಬರ್ತಾರೆ. ಆಫೀಸ್ಗೆ ಬರಲ್ಲ ಅಂತ ಫೋನ್ ಮಾಡಿದ್ರೆ ಎತ್ತಲ್ಲ. ಒಂದೊಂದು ಬಸ್ಗೆ 3 ನಂಬರ್ ಹಾಕಿ ಓಡಿಸ್ತಾ ಇದ್ದಾರೆ, ಅದು ಹಿಡಿಯಲ್ಲ. ಅದು ಹೇಳೋಣ ಅಂದರೆ ಫೋನ್ ಎತ್ತಲ್ಲ.
ಏನಾದ್ರು ರೈಟಿಂಗ್ ಅಲ್ಲಿ ಕೊಟ್ಟಿದ್ದೀರಾ?
ಹಾಂ, ಒಂದು ಗಲಾಟೆನೇ ಆಗಿದೆ ಎಲ್ಲ, ಇಲ್ಲಿ ಎಲ್ಲ ಗಲಾಟೆನೇ ಆಗಿದೆ ಎಲ್ಲ.
ರೈಟಿಂಗ್ ಅಲ್ಲಿ ಏನಾದ್ರು ಅಣ್ಣ, ಯಾವ ಯಾವ ಕಂಪ್ನಿ ಗಾಡಿಗಳು, ಯಾವ ಕಂಪ್ನಿ ಗಾಡಿಗಳು?
ಚಿಕ್ಕ ನಮ್ದು ರಾವುಟಲ್ಲಿ
ಒಂದು ಅಲ್ಲಲ್ಲ, ನಿಮ್ಮದು ಯಾವ ಮೂರು ಬಸ್, ಒಂದು ನಂಬರ್ ಮೇಲೆ ಮೂರು ಬಸ್ ಓಡ್ತಾ ಇದೆ ಅಂತಲ್ಲ, ಯಾವ ಯಾವ ಹೆಸರು ಮೇಲೆ ಓಡ್ತಾ ಇದೆ?
ಅಲ್ಲ ಅಲ್ಲ, ಮೂರು ಬಸ್ಸು ಗಾಡಿಗಳು ಯಾವುವು ಅಂತ.
KA 07 5040 ಅಂತ 2 ಬಸ್ ಇತ್ತು, ಇನ್ನೊಂದು ಬಸ್ ಇತ್ತು, ಇನ್ನೊಂದು
ಹಾಂ,
Name board, name board, name board, name board,
bus ಗೌರಿಬಿದನೂರು seize ಮಾಡಿದ್ರು ಇವರೇ.
ಯಾವ ರೂಟ್ ಅಲ್ಲ?
ರೂಟ್ ಅದು ಫ್ಯಾಕ್ಟ್ರಿಗೆ ಹೋಗ್ತಾ ಇತ್ತು. ಅವು ಹೇಳೋಣ ಅಂದರೆ ನಮ್ಮ ಫೋನ್ ಎತ್ತಲ್ಲ.
name board ಮುಚ್ಚಿ.
ನೇಮ್ ಬೋರ್ಡ್ ಏನು ಬರುತ್ತಣ್ಣ ಬಸ್ ಮೇಲೆ?
ಯಾರು ಅವ್ರು ಹಿಡಿದಿದ್ದಾರೆ, ನಾನು ನೇಮ್ ಬೋರ್ಡ್ ಗೊತ್ತಿಲ್ಲ, ಒಂದೇ ನಂಬರ್ ಇರೋದು ಗೊತ್ತು.
ಬಸ್ ಮೇಲೆ ಓಕೆ, ನೀವು ಯಾವ ಥರ ಆರೋಪ ಮಾಡ್ತಾ ಇದ್ರಿ ಈಗ? ನೇಮ್ ಬೋರ್ಡ್ ಗೊತ್ತಿಲ್ಲ ಅಂದರೆ
ನಾನು ಎಲ್ಲ ಮೊದಲೆಲ್ಲ ಹೇಳಿದ್ದೀನಲ್ಲ, ನಾನು ಅವ್ರು ಹಿಡಿದಿದ್ದಾರಲ್ಲ, ಸಾಹೇಬ್ರು ಹಿಡಿದಿದ್ದಾರಲ್ಲ.
ನಿಮ್ಮ ಹತ್ರ ದಾಖಲೆ ಇದೆ?
ಏನು ಬೇಕೋ ಕೊಡ್ತೀನಿ, ಆ ನಂಬರೆಲ್ಲ ಕೊಡ್ತೀನಿ ನಾನು. ಅದ್ಯಾರೋ ಬೇರೆ ಅವರು ಟ್ಯಾಕ್ಸ್ ಕಟ್ಟಿದ್ರು, ಅದಕ್ಕೆ ದಾದಾ ಪೀರ್ ಅಂತ ಯಾರೋ ಓಡಿಸಿದ್ದು. ಇನ್ನು ಅವರೇ ಹ್ಯಾಂಡ್ ಅವರಲ್ಲೇ ಇದೆ ಬಸ್ಸು, ಅವರೇ ಹ್ಯಾಂಡ್ ಅವರಲ್ಲೇ ಇದೆ ಬಸ್ಸು.
ಬಸ್ ಅಂದಮೇಲೆ ಬಾಲಾಜಿ ಒಂದು ಹೆಸರು ಬರುತ್ತೆ, ಏನಾದರೂ
ಬಾರಲ್ಲ.
ಹೆಸರು ಇಲ್ಲ, ಅದ್ರ ಮೇಲೆ ಹೆಸರೇ ಇಲ್ಲ. ಇವಾಗ ನಮ್ಮ ಬಸ್ ಇದೆ, SLN ಅಂತಿದೆ, ನಮ್ದು 20 ಬಸ್ಗೆ SLN ಇದೆ, SVMS ಇದೆ.
ಇನ್ನು ಹಿರಿಯ ಅಧಿಕಾರಿಗಳಿಗೆ ದೂರು ನೀಡಿದರೆ ಕ್ರಮ ವಹಿಸೋದಿಲ್ಲ, ಕರೆ ಮಾಡಿದರೆ ಸ್ವೀಕರಿಸೋದಿಲ್ಲ. ಈ ಅಕ್ರಮ ಎಸಗುತ್ತಿರೋ ಖಾಸಗಿ ಬಸ್ಗಳಿಂದಾಗಿ ಸಕ್ರಮವಾಗಿ ನಡೆಸುತ್ತಿರೋ ಖಾಸಗಿ ಬಸ್ ಮಾಲೀಕರಿಗೆ ತುಂಬಲಾರದ ನಷ್ಟವಾಗುತ್ತಿದೆ. ಹಾಗಾಗಿ ಚಿಂತಾಮಣಿ ಎಆರ್ಟಿಒ ಕಚೇರಿಗೆ ಭೇಟಿ ನೀಡಿದ್ದ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಜಂಟಿ ಆಯುಕ್ತರ ನಿರ್ಲಕ್ಷ್ಯವನ್ನು ಪ್ರಶ್ನೆ ಮಾಡಲು ಚಿಂತಾಮಣಿ ಎಆರ್ಟಿಒ ಕಚೇರಿಗೆ ತೆರಳಿದ ಬಾಲಾಜಿ ರೆಡ್ಡಿ ಅವರನ್ನು ಅಲ್ಲಿದ್ದ ಆರ್ಟಿಒ ಇನ್ಸ್ಪೆಕ್ಟರ್ಗಳು ತಡೆದಿದ್ದಾರೆ. ಆದರೂ ಅಧಿಕಾರಿಗಳಿಂದ ಬಿಡಿಸಿಕೊಂಡು ಜಂಟಿ ಆಯುಕ್ತರನ್ನು ಭೇಟಿಯಾಗಲು ಹೋದ ಬಾಲಾಜಿ ರೆಡ್ಡಿ ಅವರಿಗೆ ಮತ್ತೆ ನಿರಾಸೆ ಎದುರಾಗಿದೆ. ಸಾರ್ವಜನಿಕರ ಸಮಸ್ಯೆ ಆಲಿಸಿ ಅವುಗಳನ್ನು ಇತ್ಯರ್ಥ ಮಾಡಬೇಕಿದ್ದ ಜಂಟಿ ಆಯುಕ್ತರು ಬಾಲಾಜಿ ರೆಡ್ಡಿ ಅವರ ಆಕ್ರೋಶದ ಮುಂದೆ ಮೌನಕ್ಕೆ ಶರಣಾಗಿದ್ದು ತಮ್ಮ ಮೊಬೈಲ್ನಲ್ಲಿಯೇ ವಿಡಿಯೋ ಮಾಡುತ್ತಿದ್ದಾರೆ. ಇನ್ನು ಬಾಲಾಜಿ ರೆಡ್ಡಿಯವರು ಅಧಿಕಾರಿಗಳ ವಿರುದ್ಧ ವ್ಯಕ್ತಪಡಿಸಿದ ಆಕ್ರೋಶದ ವಿರುದ್ಧ ಚಿಂತಾಮಣಿ ಎಆರ್ಟಿಒ ಕಚೇರಿಯಿಂದ ಪೊಲೀಸರಿಗೆ ದೂರು ನೀಡಲಾಗಿದೆ. ಎಆರ್ಟಿಒ ಕಚೇರಿಯಿಂದ ಬಂದ ದೂರು ಎನ್ಸಿಆರ್ ಮಾಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹೇಳಿದ್ದಾರೆ.
ಅಲ್ಲಿ ಯಾರು ಖಾಸಗಿ ವ್ಯಕ್ತಿ ಹೋಗಿ ಈ ತರ RTO ಜೊತೆಗೆ ಏನಾದರೂ ಈ ತರ ಕೆಟ್ಟ ಬಿಹೇವಿಯರ್ ಮಾಡಿದ್ದಾರೆ, ಈ ತರ ನಮಗೆ ಮಾಹಿತಿ ಇದೆ. ನಾವು ಅವರಿಂದ ಅವರು ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮತ್ತೆ ಕಂಪ್ಲೇನೆಂಟ್ ಜೊತೆ ಕೂಡ ಮಾತಾಡಿದ್ದೀವಿ. ಆಮೇಲೆ ಒಂದು NCR ಈಗ ರಿಜಿಸ್ಟರ್ ಆಗಿದೆ. ಆ NCR ಅಲ್ಲಿ ನಾವು ವಿಚಾರಣೆ ಮಾಡ್ತಾ ಇದ್ದೀವಿ. ಅವಶ್ಯಕತೆ ಇರುತ್ತೆ ಅದನ್ನು FIRಗೆ ಕನ್ವರ್ಟ್ ಮಾಡ್ತೀವಿ. ಅದರ್ವೈಸ್ ಈ ಇಬ್ರು ಜನ ಯಾರ್ದು ಇನ್ಸಿಡೆಂಟ್ ಆಗಿದೆ ಅವರದು ಸ್ಟೇಟ್ಮೆಂಟ್ಸ್ ತಗೊಂಡು ಮೇಲೆ ಮುಂದೆ ಏನ್ ಮಾಡಬೇಕು ಅದು ಡಿಸೈಡ್ ಮಾಡ್ತೀವಿ. ಎಸ್ಪೆಷಲಿ ಸರ್ಕಾರಿ ಅಧಿಕಾರಿ ಮೇಲೆ ಏನಾದರೂ ಈ ತರ ದೌರ್ಜನ್ಯ ಆಗ್ತಾ ಇದೆ ಮತ್ತೆ ಪಬ್ಲಿಕ್ ಬಗ್ಗೆ ನಮ್ ಕೆಲಸ ಇದೆ, ಎಲ್ಲಾರ್ಗೆ ಸುರಕ್ಷೆ ಕೊಡಬೇಕು, ಸಂರಕ್ಷಣೆ ಮಾಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಇದೆ. ಬಟ್ ನಮ್ಗೆ ಹೆಂಗೆ ತರ ಕಂಪ್ಲೇಂಟ್ ಕೊಡ್ತಾರೆ ಜನ, ಅದರ ಬೇಸಿಸ್ ಮೇಲೆ ಡಿಸೈಡ್ ಆಗುತ್ತೆ ಈ ಕಾಗ್ನಿಸಬಲ್ ಅಫೆನ್ಸ್ ಇದೆಯಾ, ನಾನ್ ಕಾಗ್ನಿಸಬಲ್ ಅಫೆನ್ಸ್ ಇದೆಯಾ. ಹೇಗೆ ತರ ನಮ್ಗೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆ ವಿಚಾರ ಬಗ್ಗೆ ನಮ್ಗೆ ನಾನ್ ಕಾಗ್ನಿಸಬಲ್ ರಿಪೋರ್ಟ್ ನಾವು ಒಂದು ಮಾಡಿದೀವಿ. ಬಟ್ ಈಗ ಮುಂದೆ ಏನಾದ್ರೂ ಸ್ಟೇಟ್ಮೆಂಟ್ ಅಲ್ಲಿ ಏನಾದ್ರೂ ಈ ತರ ನಮ್ಗೆ ಗೊತ್ತಾಗುತ್ತೆ ಕಿ ಕಾಗ್ನಿಸಬಲ್ ಅಫೆನ್ಸ್ ಕೂಡ ಆಗಿದೆ, ಸೊ ಅದನ್ನು ನಾವು ಕೋರ್ಟ್ ಇಂದ ಪರ್ಮಿಷನ್ ತಗೊಂಡು FIR ಗೆ ಕನ್ವರ್ಟ್ ಮಾಡ್ತೀವಿ.
ಒಟ್ಟಿನಲ್ಲಿ ಪ್ರಾದೇಶಿಕ ಸಾರಿಗೆ ಇಲಾಖೆಯ ಗೊಂದಲಗಳು ನಿರಂತರವಾಗಿ ಮುಂದುವರೆದಿದ್ದು, ಈ ಗೊಂದಲ ನಿವಾರಣೆಗೆ ಸಾರಿಗೆ ಸಚಿವರಿಂದಲೂ ಸಾಧ್ಯವಿಲ್ಲ ಎಂಬ ಆರೋಪಗಳು ಕೇಳಿಬಂದಿವೆ. GL Shankar, CTV news, Chintamani.
Duty ಮಾಡ್ಲಿಕ್ಕೆ ಬರೋದು.